ನಮಸ್ಕಾರ ವೀಕ್ಷಕರೇ ಸುನೀತಾ ಕೇಜನಿಗೆ ಸ್ವಾಗತ ಇವತ್ತು ನಾನು ಧಾರವಾಡ ಪೇಡ ರೀ ಮನೆಯಾಗ ನಾವು ಧಾರವಾಡ ಪೇಡ ಮಾಡಿದ್ದೀವಿ ಅಂದ್ರೆ ಫಂಡ್ರಿಗೂ ಭಾಳ ಖುಷಿ ಆಗ್ತಿದ್ರಲ್ಲ ಹಿಂಗಾಗಿ ನಾನು ಧಾರವಾಡ ಪೇಡ ಮಾಡತ್ತೀನಿ ನೋಡ್ರಿ ಈಗ ಮೂರು ವಾಟೆ ಸಕ್ಕರೆ ತೊಗೊಳಕತ್ತೀನಿ ರೀ ಯಾವ ಕಪ್ ಅಳತಿ ತೊಗೊಂಡಿರ್ತೀವಲ್ಲ ಅದ ಕಪ್ ಅಳತೀಗಿ ಮೂರು ಕಪ್ ಸಕ್ರೆ ತೊಗೊಂಡು ಒಂದು ಕಪ್ಪು ನೀರು ತೊಗೊಂಡ್ರೆ ನೀರು ಹಾಕಿ ನಾವು ಅದಕ್ಕೆ ಪೇಡಕ್ಕೆ ಕಾಕಾಕ ಬೋರಾ ಸಕ್ಕರೆ ಹೇಳಿ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು ಈಗ Sakrilla kerjainnya, malam den terkudil pada telah, kudil serta, kudu kudo, melala boru boru pada telah re, aliyari guna mau kuduspekakatre, honda ini oh, ya, aku mana yang itu apa enggak, adoh, sakrilla kerjai, melala, kudil pada melala, namu gatai paka, paka hingga mangko ஒட்ட சொன்னு கை விடங்க திருக்கொத்தானே இல்லை நான் அதனால் ஏகின்ற தழஹிட்டு கொடுத்து அங்கே எல்லா சக்கரை கெட்ட கொடுத்த பூரா சக்கரை கை விடங்கிங்க திருவாக்கத்தின் ஹிங்க திருக்கோத்தானே இல்லை நான் இன்னொன்று எரம்பூர் சக்கெண்ட் ரீகிடுக்கிற புதி பலத்தில எஸ்ட் பூஜை வந்தாக்க இங்க மேலே ஃபுல்லு குரு குரு வந்து கே சன் நம்ம குருகு பால் பர்த்தல அவன் டாய் தான் நம்ம கேஸ் பண்ணி தப்பங்க திருப்பா அந்த அது நமக்கு பூரா சரி பந்து படத்தி

ಬೇಡಕ್ಕೆ ಸಕ್ಕರೆ ರೆಡಿಯಾಗಿ ಬರ್ತೈತೆ ರೀ ಹಂಗೆ ಸಕ್ರೆ ಹಾಕ್ತಾರಲ್ಲ ರೀ ಮಿಕ್ಸಿಗೆ ಹಾಕಿ ಮಾಡ್ತಾರಲ್ಲ ಅದು ಬೇರೆ ಅಷ್ಟೊಂದು ಬರೋದಿಲ್ಲ ರೀ ನಾವು ಹಿಂಗೆ ಬೂರ ಸಕ್ಕರೆ ನಾವು ರೀ ಅದನ್ನು ಇದೇನು ಸ್ವಲ್ಪ ಜಾಸ್ತಿ ಉಳಿದ್ರು ಏನು ಕೆಡಂಗಿಲ್ಲ ಮತ್ತೊಳೆ ನಾವು ಕಾಫಿ ಟೀಗೆ ಹಾಕಿದ್ರು ರೀ ಈಗ ಅದೆಲ್ಲ ರೀ ನಾವೆಲ್ಲ ಹಿಂಗೆ ಸಣ್ಣ ತೊಗೊಂಡ್ಕ್ಯಾರ ಸಣ್ಣ ಹಾಕಿ ಸಾಣಿಸ್ ಹೋಗ್ಬೇಕು ರೀ ಮತ್ತು ಮಿಕ್ಸಿಗೆ ಹಾಕಕ್ಕೆ ಹೋಗ್ಬಾರ್ದ್ರೆ ಇದನ್ನ ಅಷ್ಟು ಪುಡಿ ಮಾಡ್ಕೊಳಕ್ಕೆ ಹೋಗಬಾರ್ದು ಅದನ್ನು ಈಗ ಒಂದು ಸ್ಪೂನ್ದಿಂದ ನಾವು ಹೀಗೆಲ್ಲ ಸಣ್ಣ ಅಂದ್ರೆ ಅದೆಲ್ಲ ಹಳಕ್ಕೆ ಹಳಕ್ಕೇನ ಸಕ್ಕರೆ ಇರ್ತೈತಲ್ಲ ರೀ ಅದೆಲ್ಲ ಪೂರ್ತಿ ಇರ್ತೈತ್ರಿ ಈ ಪೇಡಕ್ಕೆ ಇದು ಕೂರ ಸಕ್ಕರೆನಾರ ಇದಕ್ಕೆ ನಾವು ಮಿಕ್ಸಿಗೆ ಹಾಕಿ ಸಕ್ಕರೆ ಹಾಕ್ತೀವಂದ್ರೆ ಅಷ್ಟೊಂದು ಕರೆಕ್ಟಾಗಿ ಬರೋಂಗಿಲ್ಲರದ ಇದು ಸಕ್ಕರೆನ ಹಾಕಿದ್ರನ್ನ ಧಾರವಾಡ ಪೇಡ ಅಣಿಸ್ಕೋತೈತಿರದ ಅದನ್ನು ಹಾಕಿ ಒಬ್ಬೊಬ್ರು ಮಾಡ್ತಾರೆ ಅಷ್ಟೊಂದು ಕರೆಕ್ಟಾಗಿ ಬರೋಂಗಿಲ್ಲ ಈಗ ನಮಗೆ ಇಷ್ಟು ಸಕ್ಕರೆ ಸಿಕ್ಕೈತೆ ನೋಡ್ರಿ ಸೇಮ್ ಸಕ್ಕರೆಗತೀನೇ ಇರ್ತತಿ ರೀ ಅದು ಸ್ವಲ್ಪ ಗಟ್ಟಿ ರೀ ಈಗ ಮತ್ತೊಂದು ಕಡಾವಿ ಹಿಟ್ಟೆ ನೋಡ್ರಿ ನಾನು ಕಡಾಂಗ ಇಟ್ಟು ಅದ್ರಾಗ ಒಂದು ಎರಡು ಸ್ಪೂನ್ ತುಪ್ಪ ಹಾಕಾಕತ್ತೀನಿ ರೀ ತುಪ್ಪ ಹಾಕಿದಾದ್ಮೇಲೆ ನೋಡ್ರಿ ಇದು ಒಂದು ಕಪ್ಪ ಒಂದು ಕಪ್ಪು ನಾನು ಹಾಲಿನ ಪೌಡ್ರ್ ತೊಗೊಳಕತ್ತೀನಿ ನೋಡ್ರಿ ಈಗ ಅದು ಹಾಲಿನ ಪೌಡ್ರ್ ತೊಗೊಂಡು ಅದು ಏನು ತುಪ್ಪ ಹಾಕಿದ್ದಲ್ಲ ಆ ತುಪ್ಪ ಹಾಕಿದ ಕಡಾಯಿ ಒಳಗೆ ಹಾಕಿ ಸ್ವಲ್ಪ ಹೊತ್ತು ರೀ ಇದು ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ರೀ ಫಸ್ಟ್ ಕೈ ಬಿಡ್ದಂಗನ ಸಣ್ಣ ಗ್ಯಾಸ್ ಮ್ಯಾಲ ಹುರ್ಕೋಬೇಕ್ರಿ ಅದನ್ನು ಫುಲ್ ಕಲರ್ ಚೇಂಜ್ ಆಗ್ಬೇಕ್ರಿ ಅಲ್ಲಿವರೆಗೂ ಈ ಒಟ್ಟು ನಾವು ಕೈ ಬಿಡ್ದಂಗೆ ಅದನ್ನು ಫ್ರೈ ಮಾಡ್ಕೊಬೇಕು ರೀ ಒಟ್ಟೆ ಅಂದ್ರೆ ಒಟ್ಟೆ ಬಿಡಬಾರ್ದು ರೀ ಕಲರ್ ಚೇಂಜ್ ಆಗುವವರೆಗೂ ನಾವು ಕೈ ಬಿಟ್ಟು ಅಂದ್ರೆ ಹೊತ್ತಿ ಬಿಡ್ತೈತಿ ಈಗ ನೋಡಿರಿ ಕಲರ್ ಚೇಂಜ್ ಆಯಿತು ನನಗೆ ಒಂದು ಇಪ್ಪತ್ತೈದು ನಿಮಿಷ ಹಿಡಿತಿದ ಸ್ವಲ್ಪ ಟೈಮ್ ತೊಗೊಬೋದಿಲ್ಲ ಒಂದು ಅರ್ಧ ತಾಸನಾಗ ನಮಗೆ ಪೇಡಿ ರೆಡಿ ಆಗ್ತೈತೆ ರೀ ಧಾರವಾಡ ಪೇಡ ಈಗ ಕಲರ್ ಚೇಂಜ್ ಆಗಿತ್ರ ಇನ್ನೊಂದು ಸ್ವಲ್ಪ ನಾನು ಪುರಿ ಹಾಕತ್ತೀನಿ ನೋಡ್ರಿ ನಾವೆಷ್ಟು ಹುರ್ಕೋತಿರ್ಲ ಅಷ್ಟು ಬಾಹಿ ರುಚಿ ಬರ್ತೈತ್ರಿ ಇದು ಒಟ್ಟು ಹಾಲಿನ ವಾಸನೆ ಹಸಿ ಹಸಿ ವಾಸನಿನ ಬರವಾಗ ಈಗ ಯಾವ ಕಪ್ಪಲ್ಲಿ ನಾನು ಹಾಲಿನ ಪೌಡ್ರ್ ತೊಗೊಂಡಿದ್ದಾರ ಅದು ಕಪ್ಪಲ್ಲಿ ಅರ್ಧ ಕಪ್ಪು ಹಾಲು ತೊಗೊಂಡಿನ್ರಿ ನಾನು ಅದು ಅರ್ಧ ಕಪ್ ಹಾಲು ತೊಗೊಂಡು ಸ್ವಲ್ಸ್ ಸ್ವಲ್ಪ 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 ಹಾಕಿ ಹಾಕಿ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ ನಾನು ಹಾಲು ಹಾಕಿ ಅರ್ಧ ಕಪ್ ಹಾಲ ಕರೆಕ್ಟ್ ಹಾಕತ್ತರಿತ ಈಗ ಮತ್ತೆ ಸ್ವಲ್ಪ ಹಾಕಿದೆ ನೋಡ್ರಿ ನಾನು ಹಾಕಿ ಪೂರ್ತಿ ನಾವು ಮಿಕ್ಸ್ ಮಾಡ್ಕೊಬೇಕು ಈಗ ಗ್ಯಾಸ್ ಬಂದ್ ಮಾಡಿ ಅಂತ ನಾನು ಗ್ಯಾಸ್ ಏನು ಚಾಲೂ ಇಲ್ಲ ಆಮೇಲೆ ಸ್ವಲ್ಪ ಗ್ಯಾಸ್ ಚಾಲು ಮಾಡ್ಕೊಂಡ್ರೆ ಹಾತು ಈಗ ಒಂದು ಚಮಚಲಿ ನಾವು ಇಷ್ಟೆಲ್ಲ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ಈಗ ಲಾಸ್ಟಿಗೆ ಅಷ್ಟು ಹಾಲು ಹಾಕಿದೆ ನೋಡ್ರಿ ನಾನು ಅರ್ಧ ಕಪ್ ಕರೆಕ್ಟಾಗಿ ಹಿಡಿತೈತಿ ಅದು ಹೆಚ್ಚು ಕಡಿಮೆ ಆದಿತ್ತು ಅಂತೇಳಿ ಸ್ವಲ್ಪ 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 ಹಾಕಿ ಹಾಕಿ ನಾವು ಹಿಂಗೆ ಮಿಕ್ಸ್ ಮಾಡ್ಕೊಬೇಕು ಪೂರ್ತಿ ಚೂನು ರೀ ಇದನ್ನು ಪೂರ್ತಿ ನಾವು ಉದುರು ಉದ್ರು ರೀ ಈಗ ನಾ ಏನು ಹಾಕಿಂಟ್ಲ ಇದು ಕರೆಕ್ಟ್ ಐತೆ ಒಂದು ಕಪ್ಪು ಹಾಲಿನ ಪೌಡ್ರ್ ತೊಗೊಂಡ್ರೆ ಅರ್ಧ ಕಪ್ಪಲಿ ಅರ್ಧ ಕಪ್ಪು ಹಾಲು ರೀ ಅದು ಮಿಕ್ಸ್ ಮಾಡೋಕೆ ಈಗ ಮಿಕ್ಸ್ ಮಾಡ್ಕೊಂಡಿ ನೋಡಿರಿ ಈಗ ಗ್ಯಾಸ್ ಚಾಲೋ ಮಾಡಿದ್ದೀನಿ ರೀ ನಾನು ಗ್ಯಾಸ್ ಚಾಲು ಮಾಡಿಕೊಂಡು ಈಗ ಸ್ವಲ್ಪ ಹಾಲಿನ ಅಂಶ ಏನಾಯ್ತಾರಲ್ಲ ಹಾಲಿನ ಅಂಶ ಸ್ವಲ್ಪ ಇದು ಹೋಗೋರ್ಗಿ ಮತ್ತೊಂದು ಎರಡು ಮೂರು ಸೆಕೆಂಡು ನಾನು ಅದನ್ನು ಫ್ರೈ ಮಾಡಾಕತ್ತೀನಿರಿ ನೋಡ್ರಿ ನಾನು ಬಟ್ ಕೈ ಬಿಡ್ದಂಗೆ ಹಿಂಗೆ ಅಷ್ಟೇ ನಾವು ಫ್ರೈ ಮಾಡ್ಕೊಂಡಪ್ಪ ಅಂದ್ರೆ ಮುಗಿದು ಹೋಗ್ಬಿಡ್ತೈತೆ ಈಗ ಬಂದ್ ಮಾಡಿದ್ದೀನಿ ರೀ ನಾನು ಗ್ಯಾಸ್ ಗ್ಯಾಸ್ ಬಂದ್ ಮಾಡಿದ್ರಿ ಆದಮೇಲೆ ಎಲ್ಲ ಚಮಚಾಕತ್ತಿದ್ದೆ ಎಲ್ಲ ತಿಕ್ಕೊಳಕತ್ತೀನಿ ನೋಡ್ರಿ ತಿಕ್ಕೊಳಕೆ ಇಟ್ಟಾದ್ಮೇಲೆ ಈಗ ಅದು ಪೂರ್ತಿ ಆರಿಸೋಕೈತೇನ್ರಿ ನಾನು ಒಂದು ಹತ್ತು ಹದಿನೈದು ನಿಮಿಷ ಹುಟ್ಟು ಅಂದ್ರೆ ಪೂರ್ತಿ ಇದು ಆರೋ ಆರೋಮಟ ಅಷ್ಟು ನಾವು ಸಕ್ಕರೆ ಏನು ರೆಡಿ ಮಾಡ್ಕೊಂಡಿರಲ್ಲ ನಾವು ಬೋರಾ ಸಕ್ರೆ ಅಂಥೇಳಿ ಅದನ್ನು ಅಷ್ಟು ಹಾಕ್ಬಾರ್ದು ಬಿಸಿ ಇದ್ದ ಟೈಮ್ದಾಗ ಹಾಕಿದ್ರೆ ಮತ್ತೆಡ್ಗ ಹಳ್ಳಕಾಯಿ ಈಗ ಇದತ್ರಿಗ ಹಾರಿ ಹಿಂಗೇನು ಹೋದ್ರ ಊದ್ರಾಗಿ ಬಂದೈತಲ್ಲ ಇದು ಕರೆಕ್ಟ್ ನೋಡ್ರಿ ನಾವು ಕೈಯಾಗಿಡಿದ್ರೆ ಗೊತ್ತಾಗ್ಬಿಡ್ತೈತೆ ರೀ ಪೂರ್ತಿ ಒಣದ ಮಾಡ್ಕೊಬಾರ್ದ್ರೆ ಪೂರ್ತಿ ಒಣದ ಮಾಡ್ಕೊಂಡ್ರು ಪೇಡೆ ಅಷ್ಟೊಂದು ಸರಿ ಬರೋಂಗಿಲ್ಲ ಈಗ ನಾ ಏನು ಮಾಡ್ಕೊಂಡಿನ್ರಲ್ಲ ಅದು ಕರೆಕ್ಟ್ ಇದೆ ಈಗ ನಾನು ಸಕ್ರೆ ಏನು ರೆಡಿ ಮಾಡ್ಕೊಂಡಿದ್ದಿರಲ್ಲ ಸಕ್ಕರೆ ರೀ ಈಗ ಅದು ಸಕ್ಕರೆ ಹಾಕಾಕತ್ತೀನಿ ನೋಡ್ರಿ ನಾನು ಸ್ವೀಟ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಸಕ್ರೆ ಮಿಕ್ಸ್ ಮಾಡಿಕೊಡ್ರಿ ನೀವು ಈಗ ಸ್ಪೂನ್ಲಿನ ನಾನು ಮಿಕ್ಸ್ ಮಾಡಕತ್ತೀನಲ್ಲ ಆಮೇಲೆ ಕೈಲೇನ ಮಿಕ್ಸ್ ಮಾಡಿದರೆ ಕರೆಕ್ಟ್ ಈಗ ಸ್ಪೂನ್ಲೆ ಅಷ್ಟೊಂದು ಕರೆಕ್ಟಾಗಿ ಬರಂಗಿಲ್ಲ ರೀ ಇದು ಈಗ ಎಲ್ಲ ಕೈಯಲ್ಲಿ ಮಿಕ್ಸ್ ಮಾಡಕತ್ತೀನಿ ತಿನ್ನೋಡ್ರಿ ಈಗ ಎಷ್ಟು ಸಕ್ಕರೆ ಹಾಕಿರಲ್ಲ ಅಷ್ಟು ನೋಡಿಕೊಂಡು ನೀವು ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕು ಅನ್ನೋದು ಅಂದ್ರೆ ಸ್ವಲ್ಪ ತಿಂದ ನೋಡ್ಕೊಂಡು ನೀವು ಮಿಕ್ಸ್ ಆದ್ದರಿಂದ ಇಲ್ಲ ನಮಗೆ ಕರೆಕ್ಟ್ ಸ್ವೀಟ್ ಐತೆ ಅಂದ್ರೆ ಅಷ್ಟು ಕೈ ಇಲ್ಲ ಸ್ವೀಟ ಕಡಿಮೆ ಐತೆ ಅಂದ್ರೆ ಇನ್ನೊಂದು ಸ್ವಲ್ಪ ಹಾಕಿರಿ ನನಗೆ ಸ್ವೀಟ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾತ್ರೆ ಅದಕ್ಕಾಗಿ ಇನ್ನೊಂದು ಸ್ವಲ್ಪ ಹಾಕಾಕತ್ತೀನಿ ತಿನ್ನೋಡ್ರಿ ಸ್ವಲ್ಪ ನೀವು ಬೂರ ಸಕ್ರೆ ಪೌಡ್ರ್ ತೆಗೆದಿಟ್ಕೋಬೇಕಾಕ್ರೆ ಆಮೇಲೆ ಮ್ಯಾಲೆ ನಾವು ಬೇಡಿ ರೆಡಿ ಆದಮೇಲೆ

ಈಗ ಏಲಕ್ಕಿ ಪೌಡ್ರ್ ಮೇಲೆ ಈಗ ನಾನು ಪೇಡೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ ಅದು ಯಾವ ಸೇಪೊಳಗೆ ಇರ್ತಾವ ಪೇಡೆ ಅಂತ ಗೊತ್ತಾಗಂಗಿಲ್ಲ ಒಮ್ಮೆ ರೌಂಡಾಗೆ ಇರ್ತೈತಿ ಒಮ್ಮೆ ಉದ್ದಾಗೆ ಇರ್ತೈತೆ ರೀ ಇದು ಸೇಪು ಧಾರವಾಡ ಪೇಡೆ ಇರ್ತೈತಿ ಅಂತ ಏನು ರೀ ನಿಮಗೆ ಯಾವ ಸೇಪು ಬೇಕಾರಲ್ಲ ಹಂಗೆ ನೋಡ್ಕೊಂಡು ಪೇಡೆ ಮಾಡಿರಿ ನಾನು ಸ್ವಲ್ಪ ಇತ್ತ ಉದ್ದನು ಮಾಡಕತ್ತೇನ ಸ್ವಲ್ಪ ಹಿಂಗೆ ಗುಂಡುಕು ಮಾಡಾಕತ್ತೇನ ಯಾಕಂದ್ರೆ ಧಾರವಾಡ ಪೇಡ ಹೇಳಕ್ಕಾಗಿಲ್ರಿಲ್ಲ ಹೆಂಗೆ ಇರ್ತಾವಂತಿ ಹೀಗಾಗಿ ನಮಗೆ ಯಾವ ಸೇಪ ಬೇಕಲ್ಲ ರೀ ಆ ಸೇಪ ರೀ ಈಗ ನೋಡ್ರಿ ನಾನು ಹಿಂಗೆ ಮಾಡ್ಕೊಂಡಿನ್ರಿ ನಾನು ಇತ್ತು ಉದ್ದನೂ ಅದಾವ ಗುಂಡಕ್ಕು ಅದಾವ ಹೆಂಗೆ ನೀವು ಯಾವ ಸೇಪ ಪೇಡ ಮಾಡ್ಕೊಂಡ್ರೂ ನಡೀತೈತಿ ಈಗೇ ನಮ್ಮ ಪುರ ಸಕ್ರೆ ಸ್ವಲ್ಪ ತೆಗೆದು ಇಟ್ಕೊಂಡಿದ್ದಾರಲ್ಲ ಅದರೊಳಗೆ ಒಳಗೆ ಹಾಕಾಕತ್ತೀನಿ ನೋಡ್ರಿ ನಾನು ಒಂದೊಂದಾಗಿ ಹಾಕಿ ಅವನ್ನೆಲ್ಲ ತೆಳಗ ಮ್ಯಾಲ ತೆಳಗ ಮ್ಯಾಲ ನಾವು ಸಕ್ರೆ ಒಳಗೆ ಒಳ್ಳೆಡ್ಸಿದಪ್ಪ ಅಂದ್ರೆ ನಮ್ಮದು ಧಾರವಾಡ ಪೇಡ ರೆಡಿ ಆಯ್ತು ನೋಡ್ರಿ ಈಗ ಈಗ ಎಷ್ಟು ಮಾಡಿಟ್ಕೊಂಡಿನ್ರಲ್ಲ ನಾನು ಧಾರವಾಡ ಪೇಡ ಅಂದರೆ ಅವನ ಈಗ ಸಕ್ಕರೆ ಹಚ್ಚಾಕತ್ತೀನಿ ನೋಡ್ರಿ ನಾನು ಹಿಂಗೆ ನಾವು ಆ ಮಕ್ಳಿಗೆ ಮಾಡಿಕೊಟ್ಟಿವಂದ್ರೆ ಆ ಮಕ್ಕಳು ಭಾಳ ಖುಷಿಪಟ್ಟು ತಿಂತಾರೆ ರೀ ಭಾಳ ಇಷ್ಟ ಆಕತಿ ದೊಡ್ಡವ್ರಿಗೆ ಇಷ್ಟ ರೀ ಭಾಳ ಅಂದ್ರೆ ಭಾರಿ ಸೇಮ್ ಧಾರವಾಡ ಪೇಡ ಆಗತ್ತೇನಾಗಿ ಅವ್ರ ಇವ திண்டு டேஸ்ட் மாதவ் எல்லாரும் அந்த இல்லை சேம் நம்ம பேக்கிரி ஒழி ஏன்னா கண்டிவல்கூ சேமாத டேஸ்டே இத்திர ஈட்ரீ இல்லை பூர்த்தி நம்பது தார்வட பீட ரெடியாகி நோட் இங்க நோட் நோட் சேம் ஹங்க கனகத்திள்ள நம்ம சக்கிரி பவுட்ருமா பூரா பவுட்ரு ஏன்மாத்திவல சக்கிரது ಅದ ಕರೆಕ್ಟ್ ಇದೆ ನಾವು ಆ ಸಕ್ರೆ ಮಿಕ್ಸಿಗೆ ಹಾಕಿ ಹಾಕಿದ್ರೆ ಪೇಡದ್ದು ಉಳ್ಕೊಬೋರ್ ಹಂಗೆ ಅದ್ರಾಗ ನಾವು ಹಿಂಗೆ ಸ್ವಲ್ಪ ಬೂರಾ ಸಕ್ರೆ ಮಾಡ್ಕೊಂಡು ಮಾಡಿದ್ರನ್ನ ಧಾರವಾಡ ಪೇಡ ಅಂಚ್ಕೋತೈತಿ ಇದು ಭಾರಿ ಅಂದ್ರೆ ಭಾರಿ ಆಗ್ಯಾವ ರೀ ಇವಾಗ ಧಾರವಾಡ ಪೇಡ ನಾನು ಹೆಂಗೆ ಬರ್ತಾವೆ ಎಂಬಲ್ ಅಂತೇಳಿ ರೀ ನಾನು ಫಸ್ಟ್ ಇದು ಧಾರವಾಡ ಪೇಡ ಮಾಡಿದ್ದು ಕರೆಕ್ಟಾಗಿ ಅದು ರುಚಿ ಅದು ಇದು ಬಂದೈತೆ ರೀ ಮನೆಯಾಗೂ ಎಲ್ಲರೂ ಭಾಳ ಇಷ್ಟಪಟ್ರ ಮಕ್ಕಳು ಅಂತ ಹೇಳಿದ್ರೆ ಇಷ್ಟಪಟ್ಟರು ನೀವು ನೀವೊಮ್ಮೆ ಮಾಡ್ರಿ ಹೆಂಗಕ್ಕವ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ಯಾರೆಲ್ಲ ಹೊಸ್ದಾಗಿ ನನ್ನ ಚಲೋ ನೋಡಕೈತಿಲ್ಲ ಅವರೆಲ್ಲರೂ ವೀಡಿಯೋಕ್ಕೊಂದು ಲೈಕ್ ಕೊಡ್ರಿ ಸಬ್ಸ್ಕ್ರೈಬ್ ಮಾಡ್ಕೊರಿ ವಿಡಿಯೋ ಹೆಂಗೆ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಮಸ್ಕಾರ ವೀಕ್ಷಕರು